ಹಾಯ್, ನಮಸ್ಕಾರ ಗೆಳೆಯರೇ. ಬೇರೆಯವರ ಚಪ್ಪಲಿ ಧರಿಸಿದರೆ ಅವರ ಬಡತನ ನಮಗೆ ಬರುತ್ತಾ? ಇದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬೇರೆಯವರ ಪಾದರಕ್ಷೆಗಳನ್ನು ಧರಿಸುವುದರಿಂದ ಅವರ ಬಡತನ ನಮಗೆ ಬರುತ್ತದೆ ಎಂದು ಹಿರಿಯರು ಆಗಾಗ ಹೇಳುತ್ತಾರೆ. ಇದು ಕೇವಲ ಸ್ವಚ್ಛತೆಯ ವಿಷಯವೇ ಅಥವಾ ಇದರ ಹಿಂದೆ ಅಧ್ಯಾತ್ಮಿಕ ಆಯಾಮವಿದೆಯೇ? ಹಿಂದೂ ಧರ್ಮದ ಪ್ರಕಾರ ಜ್ಯೋತಿಷ್ಯವು ಪರಸ್ಪರರ ಚಪ್ಪಲಿ ಅಥವಾ ಶೂ ಧರಿಸುವುದರ ಬಗ್ಗೆ ಏನನ್ನಾದರೂ ಹೇಳುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಒಬ್ಬರಿಗೊಬ್ಬರು ಪಾದರಕ್ಷೆಗಳನ್ನು ಧರಿಸುವುದರಿಂದ ಉಂಟಾಗುವ ಪರಿಣಾಮಗಳು ವ್ಯಕ್ತಿಯು ಇದನ್ನು ಅರ್ಥೈಸುವ ವಿಧಾನವನ್ನು ಅವಲಂಬಿಸಿ ಬದಲಾಗುತ್ತದೆ. ಜ್ಯೋತಿಷ್ಯವು ಇದೇ ವಿಷಯದ ಬಗ್ಗೆ ಮತ್ತೊಂದು ರೀತಿಯ ಸಾಂಕೇತಿಕ ಪರಿಕಲ್ಪನೆಯನ್ನು ಸೂಚಿಸುತ್ತದೆ. ದೇಹ, ಆತ್ಮ ಅಥವಾ ಕರ್ಮಕ್ಕೆ ಸಂಬಂಧಿಸಿದ ಋಣಾತ್ಮಕ ಪರಿಣಾಮಗಳು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಹರಡುತ್ತವೆ ಎಂದು ಅದು ಹೇಳುತ್ತದೆ. ಇದು ಪರಸ್ಪರ ನೋವು ಮತ್ತು ಸಂತೋಷವನ್ನು ಅನುಭವಿಸುವುದನ್ನು ವಿವರಿಸುತ್ತದೆ. ಹೆಚ್ಚು ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ.
ನಮ್ಮ ಚಪ್ಪಲಿಗಳನ್ನು ಅದಲು ಮಾಡಿದರೆ ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಎದುರಾಗುತ್ತವೆ, ದುರದೃಷ್ಟ ಸುತ್ತಿಕೊಳ್ಳುತ್ತದೆ. ಧರ್ಮಗ್ರಂಥದಲ್ಲಿ ಉಲ್ಲೇಖವಾಗಿರುವಂತೆ ಶನಿಯು ನಮ್ಮ ಪಾದದಲ್ಲಿ ವಾಸಿಸುತ್ತಿರುತ್ತಾನಂತೆ. ಹೀಗಾಗಿ ಬೇರೆಯವರ ಚಪ್ಪಲಿಯನ್ನು ನಾವು ಧರಿಸಿದರೆ ಅವರ ಶನಿ ದೋಷ ನಮಗೆ ವರ್ಗಾವಣೆಯಾಗುತ್ತದೆ. ಇದರಿಂದ ನಮ್ಮ ಮನೆಯಲ್ಲಿ ಹಲವು ರೀತಿಯ ಸಮಸ್ಯೆಗಳು ಎದುರಾಗುತ್ತದೆ.
ಪರಸ್ಪರರ ಚಪ್ಪಲಿಗಳನ್ನು ಧರಿಸುವುದರಿಂದ ಉಂಟಾಗುವ ಪರಿಣಾಮಗಳೇನು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಕರ್ಮ. ಜ್ಯೋತಿಷ್ಯದ ಪ್ರಕಾರ ಕರ್ಮವು ವ್ಯಕ್ತಿಯ ಜೀವನದಲ್ಲಿ ಅನೇಕ ಮಾರ್ಗಗಳನ್ನು ತೆರೆಯುವ ಅಥವಾ ಮುಚ್ಚುವ ಪ್ರಮುಖ ಅಂಶವಾಗಿದೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳು ಪ್ರಸ್ತುತ ಜೀವನದಲ್ಲಿ ಫಲಿತಾಂಶಗಳನ್ನು ನಿರ್ಧರಿಸುತ್ತವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಬೇರೆಯವರ ಕರ್ಮ ನಮ್ಮ ಮೇಲೂ ಪರಿಣಾಮ ಬೀರಬಹುದು. ನಾವು ಇತರರ ಪಾದರಕ್ಷೆಗಳನ್ನು ಅವರ ಅನುಮತಿಯಿಲ್ಲದೆ ಧರಿಸುವುದರಿಂದ ಅವರ ಕರ್ಮ ಫಲವು ನಮ್ಮನ್ನು ಆವರಿಸುತ್ತದೆ. ಅದೇ ಸಂದರ್ಭದಲ್ಲಿ ನೀವು ಅವುಗಳನ್ನು ಕದ್ದು ಬಳಸಲು ಬಯಸಿದರೆ ಅದು ನಿಮ್ಮ ಸಂತೋಷ ಮತ್ತು ಶಾಂತಿಯನ್ನು ಕಸಿದುಕೊಂಡಂತೆ ಆಗುತ್ತದೆ. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಸಿಗಬೇಕಾದ ಅದೃಷ್ಟವೂ ಕಡಿಮೆಯಾಗುತ್ತದೆ. ಆಧ್ಯಾತ್ಮಿಕವಾಗಿ ಇದು ಶಾಪವಾಗಿ ಪರಿಣಮಿಸುತ್ತದೆ. ನೆಮ್ಮದಿಯ ಕೊರತೆಗೂ ಕಾರಣವಾಗುತ್ತದೆ. ಇದನ್ನು ಕರ್ಮಚಕ್ರ ಎಂದು ಕರೆಯಲಾಗುತ್ತದೆ. ಇದರರ್ಥ ಈ ಕ್ರಿಯೆಗಳ ಫಲಿತಾಂಶಗಳು ಮತ್ತೆ ನಮ್ಮ ಅಥವಾ ನಮ್ಮ ಸಂಪರ್ಕಗಳ ಮೇಲೆ ಪರಿಣಾಮ ಬೀರುತ್ತವೆ. ಎರಡನೆಯದಾಗಿ ಗ್ರಹಗಳ ಮೇಲೆ ಪರಿಣಾಮ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಶನಿ, ರಾಹು ಮತ್ತು ಕೇತುಗಳು ನಮ್ಮ ಜೀವನದ ಮೇಲೆ ಪ್ರಮುಖ ಪ್ರಭಾವ ಬೀರುತ್ತವೆ. ಒಬ್ಬರು ಶನಿ ಅಥವಾ ರಾಹುವಿನ ಪ್ರಭಾವದಲ್ಲಿದ್ದರೆ ಅದರ ಪ್ರಭಾವವು ಇತರರ ಮೇಲೂ ಬೀಳಬಹುದು. ಆದ್ದರಿಂದ ಒಬ್ಬರ ಅನುಭವಗಳು, ಸಂಕಟಗಳು ಇತರ ಜನರ ಜೀವನದಲ್ಲಿಯೂ ಸಹ ಕಾಣಬಹುದು. ಈ ಸಂದರ್ಭದಲ್ಲಿ ಪರಸ್ಪರ ಚಪ್ಪಲಿ ಅಥವಾ ಶೂ ಧರಿಸುವುದು ಗ್ರಹಗಳ ಮೇಲೆ ಪ್ರಭಾವ ಬೀರುತ್ತದೆ. ಆ ಚಪ್ಪಲಿಗಳನ್ನು ಧರಿಸಿದವರು ಮಾಡುವ ಅಶುಭ ಕರ್ಮಗಳು ಇತರರಿಗೆ ಪ್ರಚಂಡ ಫಲಿತಾಂಶವನ್ನು ತೋರಿಸಬಹುದು. ಮೂರನೆಯ ಪರಿಣಾಮ ಸನ್ನಿವೇಶಗಳ ಬದಲಾವಣೆ. ಬೇರೆಯವರ ಕಷ್ಟಗಳು, ಸಂಕಟಗಳು ನಮ್ಮ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಉದಾಹರಣೆಗೆ, ಆ ಚಪ್ಪಲಿ ಮಾಲೀಕರಿಂದಾಗಿ ಒಬ್ಬ ವ್ಯಕ್ತಿಯು ಕಷ್ಟ ಅಥವಾ ನೋವು ಅಥವಾ ತೊಂದರೆಯನ್ನು ಎದುರಿಸುತ್ತಾನೆ ಎಂದು ಭಾವಿಸೋಣ.
ಅವನ ಚಪ್ಪಲಿಯನ್ನು ಧರಿಸಿದ ಇನ್ನೊಬ್ಬನ ಮೇಲೂ ಫಲಿತಾಂಶ ಪರಿಣಾಮ ಬೀರುತ್ತದೆ. ಇದು ಘಟನೆಗಳ ಫಲಿತಾಂಶವಾಗಿದೆ. ಅನೇಕ ಸಂದರ್ಭಗಳಲ್ಲಿ ಅಭಿಪ್ರಾಯ ಅಥವಾ ಸಂಕಟದ ಬದಲಾವಣೆಯು ಈ ರೀತಿಯಲ್ಲಿ ಇತರರ ಮೇಲೆ ಪರಿಣಾಮ ಬೀರುತ್ತದೆ. ಸಾಂಪ್ರದಾಯಿಕವಾಗಿ ಒಬ್ಬರ ಚಪ್ಪಲಿಗಳನ್ನು ಧರಿಸುವುದು ಋಣಾತ್ಮಕ ಫಲಿತಾಂಶಗಳನ್ನು ಅಥವಾ ಕರ್ಮದಲ್ಲಿನ ಪರಿಣಾಮವನ್ನು ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕ ಕಷ್ಟ ಸಂದರ್ಭಗಳ ಬದಲಾವಣೆ ಅಥವಾ ಒಟ್ಟಾರೆ ಜೀವಶಕ್ತಿಯ ಮೇಲೆ ಪ್ರಭಾವವನ್ನು ಸೂಚಿಸುತ್ತದೆ. ಚಪ್ಪಲಿ ಪ್ರತಿಯೊಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತವೆ. ಅದೇನೆಂದರೆ ಪಾದರಕ್ಷೆಯನ್ನು ಕದ್ದಿದ್ದರಿಂದ ಆ ವ್ಯಕ್ತಿಯ ನೋವು ಕಷ್ಟಗಳನ್ನು ಬೇರೆಯವರು ತೆಗೆದಿದ್ದಾರೆ ಎಂದರ್ಥ. ಅಂದರೆ ಆರ್ಥಿಕ ಸಂಕಷ್ಟಗಳು, ಸಾಂದರ್ಭಿಕ ಪ್ರತಿಕೂಲತೆಗಳು ಅಥವಾ ಯೋಗಕ್ಷೇಮದ ನಷ್ಟದ ದಿಕ್ಕಿನಲ್ಲಿ ಫಲಿತಾಂಶಗಳನ್ನು ಕಾಣುತ್ತಾರೆ. ಇದೇ ಕಾರಣಕ್ಕಾಗಿ ಬೇರೆಯವರ ಪಾದರಕ್ಷೆಗಳನ್ನು ಧರಿಸಬಾರದು ಎಂದು ಹೇಳಲಾಗುತ್ತದೆ. ಗಮನಿಸಿ, ಇದು ಪ್ರಚಲಿತದಲ್ಲಿರುವ ಧಾರ್ಮಿಕ ನಂಬಿಕೆಗಳನ್ನು ಆಧರಿಸಿದ ವಿಡಿಯೋ. ಮಾಹಿತಿ ನೀಡುವ ಉದ್ದೇಶದಿಂದಷ್ಟೇ ಪ್ರಕಟಿಸಲಾಗಿದೆ.